ನಮಸ್ಕಾರ ರೀಪ ಎಲ್ಲರಿಗೂ. ಇವತ್ತಿನ ಈ ವಿಡಿಯೋದೊಳಗೆ ನಾನು ನೂಡಲ್ಸ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಬಹಳನೇ ಈಸಿ ಅದ ಮತ್ತು ತುಂಬಾ ಟೇಸ್ಟಿಯಾಗೂ ಇರ್ತದೆ. ಈ ನೂಡಲ್ಸ್ ರೆಸಿಪಿನ ಹೆಂಗೆ ಮಾಡೋದು ಮತ್ತು ಇದಕ್ಕೆ ಬೇಕಾಗೋ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದು ನೋಡ್ಕೊಂಬರಮ್ಮ ಬರ್ರಿ. ಮೊದಲಿಗೆ ನಾ ಇಲ್ಲಿ ಎರಡು ಪ್ಯಾಕೆಟ್ ನೂಡಲ್ಸ್ನ ತೊಗೊಂಡೀನಿ, ಸಣ್ಣ ಪ್ಯಾಕೆಟ. ಹಂಗೆ ಅಡುಗೆ ಎಣ್ಣೆ ತೊಗೊಂಡೀನಿ, ಹಂಗೆ ಪುಡಿ ಉಪ್ಪು ಸಣ್ಣ ಉಪ್ಪನ್ನು ತೊಗೊಂಡೀನಿ, ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡೀನಿ, ಹಾಗೆ ಎರಡು ಹಸಿ ಮೆಣಸಿನ್ಕಾಯಿನೂ ಸಹ ಕಟ್ ಮಾಡಿ ಇಟ್ಕೊಂಡೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡೀನಿ, ಹಾಗೆ ಎರಡು ಮೊಟ್ಟೆಯನ್ನು ತೊಗೊಂಡೀನಿ, ಹಾಗೆ ಮತ್ತು ನೂಡಲ್ಸ್ ಪ್ಯಾಕೆಟ್ನಾಗ ಬರುವಂಥ ಮಸಾಲೆ ಪೌಡರ್, ಅರಶಿನ ಪುಡಿ, ಧನಿಯಾ ಪುಡಿ, ಹಂಗೆ ಚಿಕನ್ ಮಸಾಲ ಮತ್ತು ಗರಂ ಮಸಾಲ ಮತ್ತು ಚಾಟ್ ಮಸಾಲ, ಹಾಗೆ ಖಾರದ ಪುಡಿ. ಚಾಟ್ ಮಸಾಲ ಆಪ್ಷನಲ್ಲಿ ಇರ್ತದೆ. ಮತ್ತು ಇಲ್ಲಿ ನಾನು ಗ್ರೀನ್ ಚಿಲ್ಲಿ ಸಾಸ್ ತೊಗೊಂಡೀನಿ, ಬೇಕಿದ್ರೆ ರೆಡ್ ಚಿಲ್ಲಿ ಸಾಸ್ ಕೂಡ ಹಾಕೋಬೋದು. ನಾನು ರೆಡ್ ಚಿಲ್ಲಿ ಸಾಸ್ ಇಲ್ಲದೇ ಇರೋ ಕಾರಣ ಗ್ರೀನ್ ಚಿಲ್ಲಿ ಸಾಸ್ ತೊಗೊಂಡೀನಿ, ಹಾಗೆ ಸೋಯಾ ಸಾಸ್ನ ತೊಗೊಂಡೀನಿ. ಬರ್ರಿ ಹಂಗಾದ್ರೆ ನೂಡಲ್ಸ್ ಮಾಡೋದು ಹೆಂಗಂತ ನೋಡ್ಕೊಂಬರೋ. ಮತ್ತೆ ಮೊದಲಿಗೆ ನಾ ಇಲ್ಲಿ ಒಂದು ಪಾತ್ರೆ ಒಳಗೆ ನೀರು ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡೀನಿ. ನೀರು ಬಿಸಿ ಆದ್ಮೇಲೆ ನಾನು ತೊಗೊಂಡಿರುವಂಥ ಎರಡು ಪ್ಯಾಕೆಟ್ ನೂಡಲ್ಸ್ನ ಅದ್ರಾಗ ಆ್ಯಡ್ ಮಾಡ್ತೀನಿ. ಒಂದು ನೂಡಲ್ಸ್ ಪ್ಯಾಕೆಟ್ಗೆ ಸಣ್ಣ ಲೋಟದಿಂದ ಒಂದರಿಂದ ಒಂದೂವರೆ ಲೋಟ ನೀರು ತೊಗೊಂಡೀನಿ. ದೊಡ್ಡ ಲೋಟ ಏನಾದರೂ ತೊಗೊಂಡಿದ್ರೆ ಒಂದು ಲೋಟ ನೀರು ಸಾಕಾಗ್ತದೆ. ನೀರು ಜಾಸ್ತಿ ಏನಾದರೂ ಆದರೆ ಪರವಾಗಿಲ್ಲ, ಮುಂದೆ ನೂಡಲ್ಸ್ ಎಲ್ಲ ಬೆಂದಾದಮೇಲೆ ನೀರನ್ನು ಶೋಧಿಸಿ ತೆಗಿಬೋದು. ನೂಡಲ್ಸ್ನೆಲ್ಲನೂ ಬಿಸಿ ನೀರಾಗ ಆ್ಯಡ್ ಮಾಡಿದ್ಮ್ಯಾಗ ಒಂದು ಸೌಟ್ನಿಂದ ನೂಡಲ್ಸ್ ಎಲ್ಲನೂ ಪೂರ್ತಿಯಾಗಿ ನೀರಲ್ಲಿ ಮುಳುಗೋ ಹಂಗೆ ಚೆಂದಾಗಿ ಕಲಿಸ್ಬೇಕು. ನೂಡಲ್ಸ್ ಕಲಸಿದ್ದೆಲ್ಲ ಆದ್ಮ್ಯಾಗ ನೂಡಲ್ಸ್ ಕುದಿ ಬಂದು ಐವತ್ತು ಪರ್ಸೆಂಟಷ್ಟು ನೂಡಲ್ಸ್ ಬೇಯಬೇಕಾಗ್ತದೆ. ನಮ್ಗೆ ಐವತ್ತು ಪರ್ಸೆಂಟಷ್ಟು ನೂಡಲ್ಸ್ ಬೆಂದದ ಆದಮೇಲೆ ಪಕ್ಕದ ಒಲೆ ಮ್ಯಾಗೆ ಮತ್ತೊಂದು ಪಾತ್ರೆಯನ್ನಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕಾಗ್ತದೆ. ನೀವು ಅನ್ಕೋಬಹುದು ಐವತ್ತು ಪರ್ಸೆಂಟ್ ಬೆಂದಾದ್ಮ್ಯಾಗ ಯಾಕೆ ಒಗ್ಗರಣೆ ರೆಡಿ ಮಾಡ್ಕೋಬೇಕು, ಪೂರ್ತಿ ಬೆಂದಾದ್ಮೇಲೆ ಒಗ್ಗರಣೆ ಮಾಡ್ಬೋದಲ್ಲ ಅಂತ. ಹಾಗೆ ಮಾಡ್ಲಿಕ್ಕೆ ಹೋದರೆ ನೀವು ಒಗ್ಗರಣೆ ಮಾಡ್ಕೋವಷ್ಟರಲ್ಲೆಲ್ಲ ನೂಡಲ್ಸ್ ಗಟ್ಟಿಯಾಗಿ ಹೋಗ್ತದೆ. ಅದ್ರ ಸಲುವಾಗಿ ಇನ್ನೇನು ಐವತ್ತು ಪರ್ಸೆಂಟ್ ಬೇಯೋದಿನ್ನ ಆದ ಅನ್ನೋ ಅಷ್ಟ್ರಾಗ ಮತ್ತೊಂದು ಕಡೆ ಒಗ್ಗರಣೆಗೆ ಇಡಬೇಕು. ನಾನೀಗ ಮತ್ತೊಂದು ಪಾತ್ರೆ ಇಟ್ಟು ಆ ಪಾತ್ರೆಗೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆನ ಹಾಕೀನಿ. ಎಣ್ಣೆ ಬಿಸಿ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಂಥ ಹಸಿ ಮೆಣಸಿನ್ಕಾಯಿ ಹಾಗೆ ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರೋದು ಅದನ್ನು ಸಹ ಸೇರಿಸಿ ಎರಡನ್ನೂ ಚೆನ್ನಾಗಿ ಫ್ರೈ ಮಾಡ್ತೀನಿ. ಈರುಳ್ಳಿಯನ್ನು ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೂ ಫ್ರೈ ಮಾಡಬೇಕಾಗ್ತದೆ. ಹಾಗೆ ಫ್ರೈ ಮಾಡ್ತಿರುವಾಗ ನಡುವಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಉಪ್ಪನ್ನು ಸ್ವಲ್ಪ ನೋಡ್ಕೊಂಡು ಸೇರಿಸ್ಬೇಕಾಗ್ತದೆ, ಯಾಕಂದ್ರೆ ಸೋಯಾ ಸಾಸನ್ನು ಕೂಡ ನಾವು ಆ್ಯಡ್ ಮಾಡೋದ್ರಿಂದ ಸೋಯಾ ಸಾಸಲ್ಲಿ ಸ್ವಲ್ಪ ಉಪ್ಪಿನ ಪ್ರಮಾಣ ಇರುವುದರಿಂದ ಹಾಗಾಗಿ ನಾವು ಉಪ್ಪನ್ನು ನೋಡ್ಕೊಂಡು ಹಾಕಬೇಕಾಗ್ತದೆ. ಉಪ್ಪೆಲ್ಲ ಒಗ್ಗರಣೆಯಲ್ಲಿ ಕರಗಿದಾದ್ಮೇಲೆ ನಾವು ತೊಗೊಂಡಿರುವಂಥ ಸ್ಪೈಸಸ್ ಏನಿರುತ್ತಲ್ಲ, ಅರಿಶಿನ ಪುಡಿ, ಖಾರದ ಪುಡಿ, ಹಾಗೆ ಮತ್ತು ಧನಿಯಾ ಪುಡಿ, ಗರಂ ಮಸಾಲ, ಚಿಕನ್ ಮಸಾಲ, ಇದರಲ್ಲಿ ನೂಡಲ್ಸ್ ಪ್ಯಾಕೆಟ್ನಲ್ಲಿ ಬರುವಂಥ ಮಸಾಲೆಯನ್ನು ಸ್ಕಿಪ್ ಮಾಡಿ ಎಲ್ಲ ಸ್ಪೈಸಸ್ನು ಆ್ಯಡ್ ಮಾಡಬೇಕಾಗ್ತದೆ. ಸ್ಪೈಸಸ್ನ ಆ್ಯಡ್ ಮಾಡಿದ ಮ್ಯಾಗ ಚೆಂದಾಗಿ ಕಲಿಸ್ಬೇಕು. ಎಲ್ಲ ಸ್ಪೈಸಸ್ನಾಗ ಇರೋ ಹಸಿ ವಾಸನೆನೂ ಹೋಗಿ ಸ್ಪೈಸಸ್ನ ಎಣ್ಣೆ ಬಿಡಬೇಕು, ಆವಾಗಲೇ ನೂಡಲ್ಸ್ಗೆ ಚೆಂದಾಗಿ ಕಲರ್ ಬರೋದು. ಇದು ತುಂಬಾ ಟೇಸ್ಟಿಯಾದ ರೆಸಿಪಿ ಇರ್ತದೆ. ಯಾಕಂದ್ರೆ ಚಿಕ್ಕ ಮಕ್ಳು ಹಿಡ್ಕೊಂಡು ದೊಡ್ಡೋರು ಸಹ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ಸ್ನ್ಯಾಕ್ಸ್ ಟೈಮಲ್ಲೂ ತಿನ್ಬೋದು, ಬ್ರೇಕ್ಫಾಸ್ಟ್ ಟೈಮಲ್ಲೂ ತಿನ್ಬೋದು, ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ಎಲ್ಲ ಸ್ಪೈಸಸ್ಸು ಎಣ್ಣೆ ಬಿಟ್ಟ ಮ್ಯಾಗ ನಾನು ಇದಕ್ಕೆ ತೊಗೊಂಡಿರುವಂಥ ಮೊಟ್ಟೆನ ಒಂದೊಂದಾಗಿ ಒಡೆದು ಹಾಕ್ತೀನಿ. ಇದನ್ನು ಮಾಡಬೇಕಾದ್ರೆ ನೀವು ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಡಬೇಕಾಗ್ತದೆ. ನೀವೇನಾದರೂ ಹೈ ಫ್ಲೇಮ್ನಲ್ಲಿ ಇಟ್ಟರೆ ಸೀದೋಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಅದ್ರ ಸಲುವಾಗಿ ಇದನ್ನು ಮಾಡಬೇಕಾದ್ರೆ ನೀವು ಗ್ಯಾಸನ್ನು ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಮಾಡಬೇಕಾಗ್ತದೆ. ಮೊಟ್ಟೆನೆಲ್ಲ ನೀವು ಆ್ಯಡ್ ಮಾಡಿದ್ದಾದಮೇಲೆ ಅದನ್ನು ಚೆನ್ನಾಗಿ ಕಲಿಸ್ಬೇಕಾಗ್ತದೆ. ಮೊಟ್ಟೆಯಲ್ಲಿರೋ ಹಸಿ ಅಂಶ ಎಲ್ಲನೂ ಹೋಗಿ ಪೂರ್ತಿ ಮೊಟ್ಟೆ ಉದುರು ಉದುರು ಆಗಬೇಕಾಗ್ತದೆ. ಅಲ್ಲಿ ತನಕ ನಾವು ಕೈ ಬಿಡದೇನೆ ಸೌಟ್ ತೆಗೆದೇನೆ ಪೂರ್ತಿಯಾಗಿ ಕಲಿಸ್ಬೇಕಾಗ್ತದೆ. ಇನ್ನೇನು ಮೊಟ್ಟೆ ಮಸಾಲೆ ಎಲ್ಲ ಹಿಡ್ಕೊಂಡು ಉದುರು ಉದುರು ಆಯಿತು ಅನ್ನೋಷ್ಟರಲ್ಲಿ ಪಕ್ಕದಲ್ಲೇ ಬೇಯಿಸಿಟ್ಕೊಂಡಿರುವಂಥ ನೂಡಲ್ಸ್ನ ಹಾಕಬೇಕು. ಇದರಲ್ಲಿ ನೂಡಲ್ಸ್ನಲ್ಲಿ ಏನಾದರೂ ಬೇಯ್ದಾದ್ಮೇಲೂ ನೀರು ಉಳ್ಕೊಂಡಿದ್ರೆ ಅದನ್ನು ಶೋಧಿಸಿ ತೆಗಿಬೇಕು. ಶೋಧಿಸಿ ತೆಗೆದಾದ್ಮೇಲೆ ಎಲ್ಲ ನಾವು ಮೊಟ್ಟೆ ಏನು ಮಸಾಲೆ ಮಾಡ್ಕೊಂಡಿರ್ತೀವಲ್ಲ ಅದರಲ್ಲಿ ನೂಡಲ್ಸ್ನ ಆ್ಯಡ್ ಮಾಡಬೇಕು. ನೂಡಲ್ಸ್ನೆಲ್ಲ ಆ್ಯಡ್ ಮಾಡಿದ್ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್, ಒಂದು ಟೇಬಲ್ ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಸಾಸ್, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ನಾನು ತೊಗೊಂಡಿರುವಂಥ ನೂಡಲ್ಸ್ನಲ್ಲಿ ಬಂದಿರುವ ಪಸ್ ಮಸಾಲ ಪ್ಯಾಕೆಟ್ ಇರುತ್ತಲ್ಲ ಅದನ್ನು ಹಾಕ್ತಿದ್ದೀನಿ. ಮಸಾಲೆ ಎಲ್ಲ ಹಾಕಿದ್ಮೇಲೆ ನೂಡಲ್ಸ್ ಎಲ್ಲನ ಪೂರ್ತಿ ಅದರಲ್ಲಿ ಚೆನ್ನಾಗಿ ಕಲಿಸ್ಬೇಕು. ಎಲ್ಲ ಕಲಸಿದ್ದಾದಮೇಲೆ ನಿಮ್ಗೇನಾದರೂ ಉಪ್ಪು ಕಡಿಮೆ ಅಂತ ಅನಿಸಿದ್ರೆ ಉಪ್ಪನ್ನು ಸಹ ಸೇರಿಸಿ ನೀವು ಕಲಸಿಸ್ಕೋಬೋದು. ಅದರಲ್ಲ ಫ್ರೆಂಡ್ಸ್, ಈ ಡಿಫ್ರೆಂಟ್ ಸ್ಟೈಲ್ನ ನೂಡಲ್ಸ್ನ ಹೆಂಗೆ ಮಾಡೋದು ಅಂತ ಹೇಳಿ ಈ ರೆಸಿಪಿನ ಒಂದೇ ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿರಿ. ಚಿಕ್ಕ ಮಕ್ಳು ಹಿಡ್ಕೊಂಡು ದೊಡ್ಡೋರು ಸಹ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋದಾಗ ಮಾಡಿದ ರೆಸಿಪಿ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮುಂದೆ ಯಾವುದಾದ್ರೂ ಹೊಸ ರೆಸಿಪಿ ಬೇಕಾಗಿದ್ರೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿರಿ, ತಿಳಿಸ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲೇ ಇರೋ ಬರೋ ಬೆಲ್ ಐಕಾನ್ನ ಒತ್ತಿರಿ. ನಾವು ಹಾಕೋ ವೀಡಿಯೋಸ್ನ ಮೊದಲೇ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗ್ಯದ ಮತ್ತು ಯೂಸ್ಫುಲ್ನೂ ಆಗ್ಯದ ಅಂತ ತಿಳ್ಕೊತೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. Thank you.